ಹೇಗಿದ್ದೀರಾ ಸ್ನೇಹಿತರೆ? ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ಬಂದಿರುವ ಬಹಳ ಇಂಟರೆಸ್ಟಿಂಗ್ ಮತ್ತು ಸೆನ್ಸಿಟಿವ್ ಪ್ರಶ್ನೆಗೆ ಉತ್ತರ ಕೊಡೋಣ. ನಾನು ನನ್ನ ಸಂಗಾತಿಗೆ ಒರಲ್ ಸೆಕ್ಸ್ ಮಾಡಿ, ಬಾಯಲ್ಲಿ ಆಟ ಮಾಡಿ, ಅದೇ ವೀರ್ಯ ಇಬ್ಬರೂ ಒಟ್ಟಿಗೆ ಬಾಯಲ್ಲಿ ಆಟ ಆಡುತ್ತೀವಿ. ಏನಾದರೂ ತೊಂದರೆ ಆಗುತ್ತಾ? ಒರಲ್ ಸೆಕ್ಸ್ ವೀರ್ಯ ಸೇವನೆ ಸುರಕ್ಷಿತವೇ? ಒರಲ್ ಸೆಕ್ಸ್ ಸಾಮಾನ್ಯವಾಗಿ ಸುರಕ್ಷಿತವಾಗಿದೆ, ಆದರೆ ಕೆಲವು ಆರೋಗ್ಯ ಸಂಬಂಧಿತ ಅಂಶಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ವೀರ್ಯ ಸೇವನೆಯಿಂದ ದೊಡ್ಡ ಸಮಸ್ಯೆಗಳು ಕಡಿಮೆ, ಆದರೆ ಎಸ್ಟಿಡಿ ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಇರುವ ಸಾಧ್ಯತೆ ಇದೆ. ವಿಶೇಷವಾಗಿ ಸಂಗಾತಿಗೆ ಸೋಂಕು ಇದ್ದರೆ. ಹೆವ್, ಹರ್ಪಿಸ್, ಗನೋರಿಯಾ, ಸಿಫಿಲಿಸ್ ಮುಂತಾದ ಸಂಕ್ರಾಮಕ ರೋಗಗಳು ಓರಲ್ ಸೆಕ್ಸ್ ಮೂಲಕ ಹರಡುವ ಸಾಧ್ಯತೆ ಇರುತ್ತದೆ. ನೀವು ಗಮನಿಸಬೇಕಾದ ಪ್ರಮುಖ ಅಂಶಗಳು. ಓರಲ್ ಸೆಕ್ಸ್ ಮಾಡುವಾಗ ಕಾಂಡೋಮ್ ಬಳಸುವುದು ಸೂಕ್ತ. ಸ್ವಚ್ಛತೆ ಬಹಳ ಮುಖ್ಯ. ಮುಂಚಿನ ನಂತರದ ಹೈಜೀನ್ ಮೇಂಟೈನ್ ಮಾಡುವುದು ಅಗತ್ಯ. ಸಂಗಾತಿಯ ಆರೋಗ್ಯ ಸ್ಥಿತಿಯನ್ನು ತಿಳಿದುಕೊಳ್ಳಿ. ಸೋಂಕುಗಳ ಬಗ್ಗೆ ಜಾಗೃತರಾಗಿ. ಒಬ್ಬರ ದೇಹಕ್ಕೆ ಏನೂ ತೊಂದರೆ ಆಗದಂತೆ ನೋಡುವುದು ಪ್ರಾಮುಖ್ಯ. ನಮ್ಮ ಸಲಹೆ: ಎಂಜಾಯ್ ಮಾಡೋದು ನಿಮ್ಮ ಆಯ್ಕೆ, ಆದರೆ ನೀವು ಮತ್ತು ನಿಮ್ಮ ಸಂಗಾತಿ ಆರೋಗ್ಯಕರವಾಗಿರಬೇಕಾದರೆ ಸುರಕ್ಷತೆ ಅತಿ ಮುಖ್ಯ. ಡಾಕ್ಟರ್ ಸಲಹೆ ಬೇಕಾದರೆ ನಾಚಿಕೆ ಬೇಡ, ಆರೋಗ್ಯವೇ ಮೊದಲು. ನಿಮಗೂ ಇಂತಹ ಪ್ರಶ್ನೆಗಳಿದ್ದರೆ ಕಾಮೆಂಟ್ನಲ್ಲಿ ಕೇಳಿ. ಲೈಕ್, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಾವು ನಿಮ್ಮಿಗಾಗಿ ನಿಮ್ಮ ಸಂಶಯಗಳಿಗೆ ಸ್ಪಷ್ಟ ಉತ್ತರ ಕೊಡೋ ಚಾನಲ್.